ಕೊಪ್ಪ ಮಂಡಲದ ಅಧ್ಯಕ್ಷರಾದಂಥ ದಿನೇಶ್ ಅವರೇ, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಪದ್ಮಾವತಿ ರಮೇಶ್ ಅವರೇ, ಪುಣ್ಯಪಾಲ್ ಅವರೇ, ಹೆಸರು ಹೇಳ್ತಾ ಹೋದರೆ ಅವ್ರವ್ರ ಹೆಸರೆಲ್ಲ ಉಳಿತದೆ ಅಂತ ಆಗುತ್ತೆ. ಬಿಸೇಜರೇ, ಜಯಂತ್ ಅವರೇ, ಇಲ್ಲಿ ಈಗ ನಮ್ಮ ಫೈರೋಜ್ ಸಾಹೇಬರು, ಜಯರಾಮಣ್ಣ, ರಿತೇಶ್ ಎಲ್ಲ ಇದ್ದಾರೆ, ಹಿಂಗೆ ಹೆಸರು ಉಳಿದು ಬಿಡ್ತದೆ. ಹಾಗಾಗಿ ಇಲ್ಲಿ ಸೇರಿರುವಂಥ ನಮ್ಮೆಲ್ಲ ಆತ್ಮೀಯ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ನಾಗರಿಕರೇ, ಪತ್ರಕರ್ತರೇ, ಇದೊಂದು ಇಂಥ ಮಳೆಗಾಲದಲ್ಲಿ ಅತ್ಯಂತ ನೋವಿನಿಂದ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಅನಿವಾರ್ಯ ಅಂತ ಹೇಳಿ ಈ ಪ್ರತಿಭಟನೆಯನ್ನ ಮಾಡ್ತಾ ಇರೋದು ಬಿಟ್ರೆ ಪ್ರತಿಭಟನೆಗಾಗಿ ಪ್ರತಿಭಟನೆ ಅಲ್ಲ. ಇಲ್ಲಿ ಮಾತನಾಡ್ತಾ ಇರೋರೆಲ್ಲ ಹೇಳ್ತಾ ಇದ್ದಂಥ ಅವರ ನೋವುಗಳನ್ನ ಕೇಳ್ತಾ ಇದ್ರೆ ಯಾವ ಸ್ಥಿತಿಯಲ್ಲಿ ಈ ಕ್ಷೇತ್ರ ಇದೆ ಅಂತ ಹೇಳಿ ಆಲೋಚನೆ ಮಾಡಬೇಕಾಗಿದೆ. ಸುಮ್ಮನೆ ಒಂದು ಆಲೋಚನೆ ಮಾಡಿ. ನಾನು ಈ ಕ್ಷೇತ್ರದ ಶಾಸಕನಾಗಿದ್ದೆ, ಮಂತ್ರಿ ಆಗಿದ್ದೆ. ನಾನು ಮಂತ್ರಿ ಆಗಿದ್ದಾಗ ನಿಮ್ಮ ಶಾಲೆನಲ್ಲಿ ಒಂದು ರೇಷನ್ ಕಾರ್ಡ್ ಕಾರ್ಯಕ್ರಮ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅವತ್ತು ನಾವು ರೇಷನ್ ಕಾರ್ಡ್ ಕೊಡಕ್ಕೆ ಅಂತೇಳಿ ಕಾರ್ಯಕ್ರಮ ಮಾಡಿದ್ರೆ ಕರಿ ಸೀರೆನೇ ಉಟ್ಕೊಂಡ್ ಬಂದಿದ್ದೀನಿ ಅಂತೇಳಿ ಕರಿ ಸೀರೆ ಉಟ್ಕೊಂಡ್ ಬಂದವ್ರನ್ನ ನೋಡಿದೆ ನಾನು. ಅವ್ರನ್ನ ಮುಂದೆ ನಿಲ್ಸ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಂದವ್ರನ್ನ ನೋಡಿದೆ ನಾನು. ನಾವು ಬಂದಿದ್ ರೇಷನ್ ಕಾರ್ಡ್ ಕೊಡಕ್ಕೆ, ರೇಷನ್ ಕಾರ್ಡ್ ಕೊಡ್ತೀವಿ ಅಂತ ಹೇಳಿ ಅಂದಾಗ ಪ್ರತಿಭಟನೆ ಮಾಡೋಕ್ ಬಂದಂತ ಜನ ಇವರು. ಇವತ್ತು ನಾನು ಶಾಸಕನಾಗಿದ್ದಾಗ, ಪದ್ಮಾವತಿಯವರು ತಾಲೂಕ್ ಪಂಚಾಯತಿ ಮೆಂಬರ್ ಇದ್ದಾಗ, ದಿವ್ಯಾ ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ಇಲ್ಲಿ ನಾವು 11 ಎಕರೆ ಜಾಗವನ್ನ ಲೇಔಟಿಗೆ ಕಾಯ್ದಿರಿಸಿದ್ವಿ, ಹೌದಾ? ಅದಕ್ಕೆ ಪ್ರಾಣೇಶ್ ಅವರು 2 ಲಕ್ಷ ರೂಪಾಯಿ ಅನುದಾನನೂ ಕೊಟ್ಟಿದ್ರು, ಹೌದಾ? ಕರೆಕ್ಟ್ ಅಲ್ಲ? ಫಾರ್ಮೇಶನ್ನಿಗೆ. ಆ ಲೇಔಟ್ ಅಲ್ಲಿ ಯಾರಿಗಾದ್ರೂ ಸಾಗುವಳಿ ಚೀಟಿ ಸಿಕ್ಕಿದೆಯಾ? ಕೊಟ್ಟಿದಾರ? ಸುಮ್ಮನೆ ಬಂದು ನಿನಗಿದು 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 ಅಂತ ಹೇಳಿ ಹಿಂಗ್ ಹೋದ್ರೆ ಸಾಗುವಳಿ ಚೀಟಿ ಆಗಲ್ಲ. ಅದು ಅದು ಹಕ್ಕುಪತ್ರ ಅಂತ ಅನ್ಸ್ಕೊಳಲ್ಲ. ಅದು ನಿಮ್ಮ ಪ್ರಾಬ್ಲಮ್ ಏನು, ನಿಮಗೆ ಯಾಕಾಗಿ ಹಕ್ಕುಪತ್ರ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಹೇಳಿ ಶಾಸಕರೇ, ಪ್ರಾಬ್ಲಮ್ ಏನ್ ನಿಮ್ದು ಅಂತ. ಅಕ್ಕ ಹಿಂದಿನ ಸರಿ ಏನ್ ಹೇಳ್ತಾ ಇದ್ರು? ಹಿಂದಿನ 5 ವರ್ಷಗಳು, ಪೂರ್ಣ 5 ವರ್ಷ ಯಾರು ಹೋಗಿ ಏನ್ ಕೇಳಿದ್ರು, ಏನ್ ಹೇಳಿದ್ರು? ಮಾಡೋಣ ಅಂತಿದ್ದೆ, ಮಾಡೋಣ ಅಂತಿದ್ದೆ, ಜೀವರಾಜ್ ಬಿಡಲ್ಲ. ಈಗ ಜೀವರಾಜ್ ಬಿಟ್ಟಾಗಿದೆಯಲ್ಲ, ನಾವು ನಿಮ್ಮನ್ನು ಕೇಳಕ್ಕೆ ಬಂದಿಲ್ಲ. 2 ವರ್ಷ 3 ತಿಂಗಳಿಂದ ಏನ್ ಮಾಡ್ತಾ ಇದ್ದೀರಿ ನೀವು ಅಂತೇಳಿ. 135 ಶಾಸಕರಿರುವ ಅಂತ ಮುಂಚೆ ಹೇಳ್ತಿದ್ದು. ಈಗ 140 ಶಾಸಕರಿರುವ ಪಕ್ಷದ ಮುಖ್ಯಮಂತ್ರಿಗಳ ಕೆಳಗಡೆ ಕೆಲಸ ಮಾಡ್ತಾ ಇರುವಂತ, ಸಾವಿನ ಮನೆಗೆ ಸೈರನ್ ಹಾಕುವಂತ ನಮ್ಮ ಪೊಲೀಸರಿಗೆ ನಗು ಬರ್ಬೋದು ನಾನು ಹೇಳಿದ್ರೆ, ಹೌದು ಮಾರ್ರ, ನನ್ನ ಗ್ರಾಚಾರ ಹೇಳಿ ಸಾವಿನ ಮನೆಗೂ ಸೈರನ್ ಹೊಡಿಬೇಕು ಅಂತ. ಅವರಿಗೆ ಎಸ್ಕಾರ್ಟ್ ಕೊಟ್ಟಿಲ್ಲ, ಇವ್ರನ್ನೇ ಎಸ್ಕಾರ್ಟ್ ಹಾಕೋದು. ಇವ್ರು ಅವ್ರು ಬಂದ್ರು ಅಂದ್ರೆ ಇವ್ರು ಸೈರನ್ ಹೊಡ್ಕೊಂಡು ಒತ್ತಿಡ್ಕೊಂಡು ಹೋಗ್ತಾ ಇರೋದು. ಇದಕ್ಕೆ ನಿಮಗೆ ಅಧಿಕಾರ ಗೊತ್ತಾಗುತ್ತೆ. ಆದ್ರೆ ಇಲ್ಲಿರೋರಿಗೆ ಹಕ್ಕುಪತ್ರ ಕೊಡ್ಬೇಕು ಅಂತೇಳಿ ಅನ್ಸೋದಕ್ಕೆ ನಿಮಗೆ ಯಾಕೆ ಗೊತ್ತಾಗಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ನಾನು ಮೊದಲನೇದಾಗಿ ಇಟ್ಟಿದ್ದೀನಿ. ನಾವು 11 ಎಕರೆ ಕೊಟ್ಟಿದ್ವಿ, ಅದರಲ್ಲಿ ನೀವು ಎಷ್ಟು ಎಕರೆ ಈಗ ಫಾರ್ಮೇಶನ್ ಮಾಡಿದ್ದೀರಿ? 6 ಎಕರೆ 20 ಗುಂಟೆ. ಉಳಿದಿದ್ದ ಜಾಗದ ಮರ ತೆಗಿಲಿಲ್ಲ, ಅದನ್ನ ಫಾರ್ಮೇಶನ್ ಮಾಡಲಿಲ್ಲ. ನಿಮ್ ಕೈನಲ್ಲಿ ಮಾಡ್ಲಿಕ್ಕೆ ಯಾವ್ದು ಆಗ್ತದೆ? ಬಡವರು ಕೇಳೋದು ಎರಡೇ ವಿಷಯ, ಒಂದು ಮನೆ, ಇನ್ನೊಂದು ನಮಗೊಂದು ರೇಷನ್ ಕಾರ್ಡ್ ಕೊಡಿ, ರೇಷನ್ ಕಾರ್ಡ್ ಕೊಟ್ರೆ ಊಟ ಮಾಡ್ತೀವಿ ಅಂತ. ಹೇಗೆ ಹೇಳಿದ್ರಪ್ಪ, ಎಲ್ಲ ಕೊಡ್ತೀವಿ ಎಲ್ಲ ಕೊಡ್ತೀವಿ ಎಲ್ಲ ಕೊಡ್ತೀವಿ ಅಂತೇಳಿ. ನನಗೆ ಅರ್ಥನೇ ಆಗ್ಲಿಲ್ಲ. ನಾನು ಕೊಟ್ಟ ರೇಷನ್ ಕಾರ್ಡಿನ ನಂತರ ಮತ್ತೆ ಯಾವ್ದಾದ್ರು ರೇಷನ್ ಕಾರ್ಡ್ ಕೊಟ್ಟಿದಾರ ಹೇಳಕ್ ನೋಡಿ. ಈಗ ರೇಷನ್ ಕಾರ್ಡ್ ವಾಪಸ್ ತೆಕ್ಕಣಕ್ ಹೊರಟಾರೆ, ಕೊಡಕ್ ಹೊರಟಿಲ್ಲ. ರೇಷನ್ ಕಾರ್ಡ್ ಅನ್ನ ವಾಪಸ್ ತೆಕ್ಕಂತ ಇದ್ದೀವಿ ಅಂತೇಳಿ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಪೆನ್ಷನ್ ವಾಪಸ್ ತೆಕ್ಕಂತಾರಂತೆ. ಇಲ್ಲಿ ಒಂದ್ ಕಡೆ ಹೇಳೋದು, ನಾನು ಏನೋ 2000 ರೂಪಾಯಿ ಕೊಟ್ಟಿದ್ದೀವಿ, ಮನೇಲಿ ಒಬ್ರಿಗೆ 2000 ರೂಪಾಯಿ ಕೊಟ್ರು. ಏನಾಯ್ತು ಅದರ ಮುಂದಿನ ಪರಿಣಾಮ? 5 ಸಾರಿ ಕ್ವಾರ್ಟರ್ ರೇಟ್ ಏರ್ತು. 5 ಸಾರಿ ಏರ್ತಾ ಇಲ್ಲ? ಏರ್ತಲ್ಲ? 40 ರೂಪಾಯಿ 50 ರೂಪಾಯಿ ಒಂದು ಕ್ವಾರ್ಟರಿಗೆ ಜಾಸ್ತಿ ಆಗಿದೆ. ಒಬ್ಬ ಒಂದು ಕ್ವಾರ್ಟರ್ ಕುಡಿದ್ರೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಕೆಲಸ ಎಲ್ಲ ಬೆಳಗಿನ ಸಾಯಂಕಾಲ ತನಕ ಮಾಡ್ದವನು 2 ಹಾಕಿದ್ರೆ 100 ರೂಪಾಯಿ ಆಯ್ತು. ರೇಟ್ ಹೆಚ್ಚಾಗಿದ್ದ ರೇಟು. ತಿಂಗಳಿಗೆ ಎಷ್ಟಾಯ್ತು? 3000 ರೂಪಾಯಿ ಆಯ್ತು. ಅಪ್ಪ ಮಗ ಇಬ್ರು ಕುಡಿದ್ರೆ ಕೊಟ್ಟಿದ್ದೆಷ್ಟು? 2000. ಮತ್ತೂ ಏರಿಸ್ತಾನೆ ಇದ್ದಾರೆ ಕ್ವಾರ್ಟರ್ ರೇಟ್ನ. ಅದು ಯಾವುದಕ್ಕೆ? ಚೀಪರಿಗೆ ಏರ್ಸೋದು, ಯಾಕಂದ್ರೆ ಅದನ್ನೇ ಬಡವರು ಕುಡಿತಾರೆ ಅಂತ. ಇಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಕಿತ್ಕೊಂಡಿದ್ದೀವಿ. Bus free, bus free, bus free ಅಂದ್ರು, ಬಸ್ಸಿಗೆ ರೇಟ್ ಏರ್ಸಿದ್ರು. ಹೆಂಗಸರು ಫ್ರೀ ಹತ್ತಿದ್ರು, ಗಂಡಸರ ಕೈಯಲ್ಲಿ ವಸೂಲಿ ಮಾಡಿದ್ರು. ಹೌದಾ ಇಲ್ಲ? ಕರೆಂಟ್ ಬಿಲ್ ಜಾಸ್ತಿ ಆಯ್ತೋ ಇಲ್ಲ? ಕರೆಂಟ್ ಬಿಲ್ ಡಬಲ್ ಆಗಿದೆ. ಮನೆಯಲ್ಲಿ ಹೇಳಿದ್ರು ಕರೆಂಟ್ ಬಿಲ್ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಏನೋ ಕಾಕಾ ಪಾಟೀಲ ನಿಂಗೂ ಫ್ರೀ, ಮಾದೇವಪ್ಪ ನಿಂಗೂ ಫ್ರೀ ಅಂದ್ರು. ಆಮೇಲೆ ಹೇಳಿದ್ರು ಇಲ್ಲ ಇಲ್ಲ ನಿಮಗೆಲ್ಲ ಫ್ರೀ ಇಲ್ಲ, ನೀನ್ ಹಿಂದಿನ ವರ್ಷ ಎಷ್ಟು ಉಪಯೋಗಿಸಿಯೋ ಆದ್ರೆ ಆವರೇಜಿನ ಮೇಲೆ ಹಾಕಿದ್ದೀನಿ, ಹಂಗೆಲ್ಲ ಮಾಡಂಗಿಲ್ಲ ಅಂತ. ಈಗ ಓಡೋಗ್ ಓಡೋಗ್ ಮೀಟರ್ ನೋಡ್ಕೊಂಡು ನೋಡ್ಕೊಂಡು ಮನೇಲಿ ಮಿಕ್ಸಿ ಹಾಕ್ಬೇಕಾ, ಓಡೋಗ ಮೀಟರ್ ನೋಡು ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ಅಂತ ಹೇಳಿ ಅಲ್ಲಿಗೆ ತಂದು ನಿಲ್ಸಿದ್ರಿ. ಕೊಡೋದು ಕೊಡ್ತೀರಿ, ಹೇಳಿದಿರಲ್ಲ ಮರ್ಯಾದೆಯಿಂದ 200 ಕೊಡಬೇಕಿತ್ತಲ್ಲ, ಕೊಟ್ರ?
ನಿಮ್ಮೂರಲ್ಲೆಲ್ಲ JJM ಇದಕ್ಕೆ ಪೈಪ್ ಲೈನ್ ಹಾಕಿದ್ದಾರೆ. ದುಡ್ಡು ಕೊಟ್ಟಿದ್ದ್ಯಾರು? ದುಡ್ಡು ಕೊಟ್ಟಿದ್ದ್ಯಾರು ಅದಕ್ಕೆ? ಕೇಂದ್ರ ಸರ್ಕಾರದವ್ರು. ಶಂಕುಸ್ಥಾಪನೆ ಮಾಡಿದವ್ರು ಯಾರು? ಶಾಸಕರು. ಆಚೆಗೀಚೆಗೆ ರೋಡ್ ಬದಿ ಚಂದ ಇದ್ದಿದ್ದು ರೋಡ್ನ, ನಾನು ಮಾಡಿದ ರೋಡ್ ಬಿಟ್ರೆ ಒಂದೇ ಒಂದು ರೋಡ್ ಕಾಣ್ಲಿಲ್ಲ. ನಾವು ರೋಡ್ ಮಾಡಿ 7 ವರ್ಷ ಆಯ್ತು, ಇವತ್ತಿನ ತನಕ ಆ ರೋಡ್ಗಳು ಈಗ ಗುಂಡಿ ಬೀಳಕ್ ಶುರುವಾಗಿದಾವೆ. ಅವ್ರು ಮಾಡಿರೋ ರೋಡ್ಗಳು 7 ತಿಂಗಳಿಗೆ ಗುಂಡಿ ಬೀಳ್ತಾ ಇದಾವೆ. ಅದು ಹೆಂಗೆ ಅಂತ ಗೊತ್ತಿಲ್ಲ ನನಗೆ. ನಾವು ಮಾಡಿ ನಾ ಸೋತು 7 ವರ್ಷ ಆಯ್ತು, ಅದಕ್ಕಿಂತ ಮುಂಚೆ ಮಾಡಿದ್ದು 10 ವರ್ಷ ಆಯ್ತು ಅಲ್ಲಿಗೆ ರೋಡ್ ಮಾಡಿ. ಏನನ್ಸ ಅಂತಾರೆ, ಆ ರೋಡ್ಗಳು ಗುಂಡಿ ಬಿದ್ದಿಲ್ಲ, ಇವ್ರು ಮಾಡಿದ್ 7 ತಿಂಗಳಲ್ಲಿ ಗುಂಡಿ ಬೀಳ್ತವೆ. ಅಲ್ಲಿ ಪಕ್ಕದಲ್ಲೆಲ್ಲ ಇದ್ದ ರೋಡನ್ನ ಚಂದ ಚರಂಡಿ ಹೊಡೆದ್ರು, ಅದ್ರ ಹಿಂದ್ಗಡೆ ಒಂದು ಕರಿ ಪೈಪ್ ಹಾಕಿದ್ರು, ಅದ್ರ ಮೇಲ್ಗಡೆ ಒಂದು ಅರ್ಶಿನ ಪೈಪು, ಒಂದು ನೀಲಿ ಪೈಪು, ಅಚಿಗಿಚಿಗೆ ಅಚಿಗಿಚಿಗೆ ಒಂದು ಕೆಂಪು ಪೈಪು ಇರ್ಬೇಕು. ಎಲ್ಲ ಬಿಟ್ಟು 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 ಹೋದ್ರು. ಅದ್ರಲ್ಲಿ ನೀರ್ ಬಂದದ? ಬಂದಿದ್ಯಾ? ಅಲ್ಲ, ಸತ್ಯ ಹೇಳಿ ಬಂದಿದ್ಯಾ ಅಂತ. ಯಾಕೆ ಶಾಸಕರೇ ಶಂಕುಸ್ಥಾಪನೆ ಮಾಡ್ಲಿಕ್ಕಾಗತ್ತೆ, ಅದ್ರಲ್ಲಿ ನೀರ್ ಯಾಕೆ ಮನೆ ಬಾಗ್ಲಿಗೆ ಬರ್ತಾ ಇಲ್ಲ ಅದನ್ನ ಹೇಳಿ. ನಾನು ಬೇರೆ ಊರಿನ ಉದಾಹರಣೆ ಕೊಡಲ್ಲ. ಅಲ್ಲಿರೋ ಕಾಂಟ್ರಾಕ್ಟ್ರಿಗೋ ಇಂಜಿನಿಯರಿಗೋ ಇಲ್ಲ ಶಾಸಕರಿಗೋ ಕಡೇ ಪಕ್ಷ ಜೀವರಾಜನ ಬಾಯಿಗೆ ಬೀಳದಾರು ಬೇಡ ಅಂತ ಹೇಳಿ ನನ್ನ ಮನೆ ಬಾಗಿಲಲ್ಲಿ 2 ಬೋರ್ ಹೊಡೆದಾರೆ. ನಾನು ದಿನಾ ಬೆಳಗ್ಗೆ ಅದ್ರ ಮೇಲೆ ಅಲ್ಲೇ ಹೋಗ್ಬೇಕು, ನಂಗೆ ಬೇರೆ ಕಡೆ ಹೋಗಕ್ಕೆ ಜಾಗಿಲ್ಲ. ಒಂದು ಕಳ್ಳಿಕೊಪ್ಪದಲ್ಲಿ ಹೊಡೆದಾರೆ, ಇನ್ನೊಂದು ಮುರುಗನ್ ಕೆರೆ ಅಂತ ಅಲ್ಲಿ ಹೊಡೆದಾರೆ 2 ಬೋರ್. ಅವರಿಗೆ ಊರು ಮನೆ, ಅವ್ರಿಗೆ ನಾನು ಹೇಳಿದ್ರೆ ಊರು ಅರ್ಥ ಆಗತ್ತೆ. 2 ಬೋರಲ್ಲಿ ಹೊಡೆಯೋಷ್ಟೊತ್ತಿಗೆ ನಾನು ನೋಡ್ಕಂತ ಹೋಗಿನಿ, ಒಂದು ಹನಿ ನೀರಿಲ್ಲ, ಹನಿ ನೀರೇ ಇಲ್ಲ ಅದರಲ್ಲಿ. ನಾನು ಕೇಳಿದೆ, ಏನ್ರ ನೀರಿಲ್ಲ ಅಂತ. ಅಷ್ಟೊತ್ತಿಗೆ ಟ್ಯಾಂಕಿಂದ ನೀರು ಬಿಟ್ಟು ತೋರಿಸ್ದ, ಇದು ಬೋರ್ವೆಲ್ ಟ್ಯಾಂಕಿಂದ ಬಿಟ್ಟು ನೀರು ಕೆಲ್ಸಕ್ಕೆ ಬರಲ್ಲ, ಭೂಮಿಯಿಂದ ಬಂದಿದೆಯಾ ಹೇಳು ಅಂತ ಹೇಳ್ಕೊಂಡು ಹೋದೆ ನಾನು. ಸ್ವಲ್ಪ ದಿನಕ್ಕೆ ನೋಡ್ತೀನಿ, ಅದಕ್ಕೆ 7.5 HP motor ಇಳಿಸ್ಯಾರೆ, ಎರಡಕ್ಕೂ ಇಳಿಸ್ಯಾರೆ, 7.5 HP 7.5 HP. Tank ಕಟ್ಟಿಟ್ಟಾರೆ, current connection ಮಾಡ್ಯಾರೆ. ನೀರು ಯಾರಪ್ಪನ ಮನೆಯಿಂದ ತಗೊಂಬಂದು ಅದ್ರೊಳಗೆ ತುಂಬ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಇವತ್ತಿನ ತನಕ ಅದು ಸ್ವಿಚ್ ಆನ್ ಆಗ್ಲೂ ಇಲ್ಲ, ನೀರು ಬರಲೂ ಇಲ್ಲ. ನಾನು ಹೇಳ್ತಾ ಇರೋದು ನನ್ನ ಮನೆ ಬಾಗಿಲು, ನಿಮ್ಮೂರಲ್ಲಿ ಏನಾಗಿದೋ ಗೊತ್ತಿಲ್ಲ ನಂಗೆ. ಅಲ್ಲ, ಹೋಗ್ಲಿ, ಆ ಪುಣ್ಯಾತ್ಮ ಮೋದಿ ಅವರು ಪ್ರತಿ ಮನೆ ಮನೆಗೆ ನೀರು ಅಂತ ಹೇಳಿ ಕೇಂದ್ರದಿಂದ ದುಡ್ಡು ಕೊಟ್ರೆ ಕಾಂಟ್ರಾಕ್ಟರ್ನ ಮನೆಗೆ ಕರೆಸ್ತಾರೆ, ಒಂಚೂರು ಬಂದೋಗು ಅಂತ. ಬಡವರ ಮನೆ ಬಾಗಿಲಿಗೆ ಬರ್ಬೇಕಾಗಿರುವಂತ ಪೈಪಿನ ಒಳಗಡೆಯಿಂದ ನೀರು ಬರಲಿಲ್ಲ. ಆ ಪೈಪಿನ ಒಳಗಡೆಯಿಂದ ದುಡ್ಡು ಪಾಸ್ ಆಗುತ್ತೆ ಎಲ್ಲಿಗೆ? ದೊಡ್ಡ ಮನೆ ಕಟ್ಟೋ ಜಾಗಕ್ಕೆ ಅರಳಿ ಕಟ್ಟೆ ಮಾಡಿ ಮೇಲಕ್ಕೆ ಹೋಗಿ ನಿಲ್ತದೆ. ಪೈಪ್ಲೈನಿನ ನೀರು ಎಲ್ಲಿ ತನಕ ಹೋಗ್ತದೋ ಗೊತ್ತಿಲ್ಲ, ಅದರೊಳಗಡೆ ದುಡ್ಡು ಮಾತ್ರ ಕ್ಲೀನಾಗಿ ಪೈಪ್ಲೈನಲ್ಲೇ ಪಾಸಾಗಿ. ನಾನಿರ್ಲಿ ರೀ ಪಾಪ HM Satish ನಾಲ್ಗೆ ತಪ್ಪಿ ಬಾಯಿ ತಪ್ಪಿ ಹೇಳೋದಂತಾರಲ್ಲ, ಹಂಗೆ ಈ ಸತ್ಯ ಅನ್ನೋದು ಕೆಲವು ಸರಿ ಬಾಯಿ ತಪ್ಪಿ ಬಂದ್ಬಿಡ್ತದೆ. ಆ ಯಪ್ಪ ಹೇಳ್ತಾನೆ ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ HM Satish ಇಲ್ಲಿಂದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಂಥವ್ರು ಅವರು ಅವರ ಶಾಸಕರ ಬಗ್ಗೆ ಹೇಳ್ತಾರೆ, ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ನಡೆದಿದೆ, ಈ ನೀರಾವರಿ ಇದ್ರೊಳಗಡೆ ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ತಾರೆ. ದುಡ್ಡು ಮಾಡೋದಕ್ಕಾಗೆ ನಾವು ಶಾಸಕರಾಗಿದ್ದೀವಾ? ಆಲೋಚನೆ ಒಮ್ಮೆ ಮಾಡಿ. ಅಕಸ್ಮಾತ್ ಮೊನ್ನೆ ಏನಾದರೂ ನಾನು ಗೆದ್ಬಿಟ್ಟಿದ್ರೆ ಈ ಕಾಂಗ್ರೆಸ್ನವ್ರು ಇಲ್ಲೆಲ್ಲ ಏನ್ ಹೇಳ್ತಿರೋರು ಗೊತ್ತಾ? ಛೇ, ನೀವೆಂಥ ಮನುಷ್ಯನ್ ಸೋಲ್ಸ್ಬಿಟ್ರಿ ಮಾರ ಸರ್ಕಾರ ಬರೋಷ್ಟೊತ್ತಿಗೆ. ಇವತ್ತು ಅವ್ರೇನಾರು ಗೆದ್ದಿದ್ರೆ ಶಿವಕುಮಾರ್ ಹತ್ರ ಇಲ್ಲಿಗೆ ಏನೇನ್ ಮಾಡಿರೋರು ಗೊತ್ತಾ? ಇವ್ನು ನೋಡಿ ಏನೂ ಮಾಡ್ಲಿಲ್ಲ ಮಾರ, ಏನೂ ಮಾಡ್ಲಿಲ್ಲ ಮಾರ ಅಂತ. ನಾನು ಏನೂ ಮಾಡದಿದ್ರು ಈ ಆಫೀಸ್ಗಳನ್ನ ಇವನ್ನೆಲ್ಲ ಒಂದು ಗೌರವದಿಂದ ನಾನು ಇಟ್ಟಿರ್ತಿದ್ದೆ. ಆಫೀಸ್ಗಳಿಗೆ ಜನ ಹೋದ್ರೆ ನಾನು ಹೋಗ್ತೀನಿ ನಾಳೆ ಬೆಳಗ್ಗೆ ಶಾಸಕರ ಹತ್ರ ಅಂದ್ರೆ, ಅಯ್ಯೋ ಮರ ಅಲ್ಲಿಗೆ ಒಂದು ಹೋಗ್ಬೇಡ, ಬಾ ಇಲ್ಲಿ ಬಾ ಇಲ್ಲಿ ಕುತ್ಕ ಇಲ್ಲಿ ಮತ್ ಮಾತಾಡೋಣ ಬಾ ಅನ್ನಲ್ಲಿಗಾರು. ಈಗ ಹೆಂಗಿದೆ, ಹೋಗ್ತೀಯಾ ಹೋಗು, ನಾವು ವರದಕ್ಷಿಣೆ ಕೊಟ್ಟಿರೋ ಅಳಿಯ ಅಲ್ಲಿರೋದು, ನೀ ಯಾಕೆ ತಲೆ ಕೆಡ್ಸ್ಕೊಂತೀಯ ಅಂತ ಹೇಳ್ತಾರೆ. ವರದಕ್ಷಿಣೆ ಅಳಿಯ ಇದ್ರೆ ಏನಾಗುತ್ತೆ ಹೇಳಿ? ಮಾವನ್ ಮಲ್ ಮರ್ಯಾದೆ ಎಷ್ಟು ಸಿಕ್ಬೇಕೋ ಅಷ್ಟೇ ಸಿಗೋದು. ಹಂಗಿದೆ ಪರಿಸ್ಥಿತಿ ಇದು. ದಯಮಾಡಿ ಆಲೋಚನೆ ಮಾಡಿ. ಯಾವುದಕ್ಕೆ ರೇಟ್ ಜಾಸ್ತಿ ಆಗ್ಲಿಲ್ಲ ಹೇಳಿ? ಕರೆಂಟಿಗಾಗ್ಲಿಲ್ವಾ, ನೀರಿಗಾಗ್ಲಿಲ್ವಾ? ನೀರಿನ ಬಿಲ್ಲು ಜಾಸ್ತಿ, ಕಂದಾಯ ಯಾವ್ದು ಕಂದಾಯಕ್ಕೆ? ನಿಮ್ಗೆ ಯಾರಿಗಾದ್ರೂ ಇತ್ತೀಚಿನ ದಿನಗಳಲ್ಲಿ ನೀವು ಯಾರಾದ್ರೂ ನಿಮ್ಮ ಬಂಗಾರನ ಅಡ ಇಡಬೇಕು ಅಂತ ಹೇಳಿ ಏನಾದ್ರೂ ಬ್ಯಾಂಕಿಗೆ ಹೋಗಿದ್ರೆ, ನೀವು ಬ್ಯಾಂಕಿಗೆ ಹೋಗಿದ್ರೆ ಯಾರಾದ್ರೂ, ನೀವು ಹೋಗುವಂತ ಸ್ಥಿತಿ ಬರೋದು ಬೇಡ, ಆದ್ರೆ ಹೋಗಿದ್ರೆ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, 1% ಅದಕ್ಕೆ ಸ್ಟ್ಯಾಂಪ್ ಪೇಪರ್ ತಗೋಬೇಕು. ನಾವು ಬಂಗಾರ ಅಡಕ್ಕಿಡಕ್ ಹೋಗೋದು ಯಾವಾಗ ಹೇಳಿ? ಕಟ್ಟ ಕಡೆಯ ಸ್ಥಿತಿ, ನಮ್ಮ ಹತ್ರ ಇನ್ಯಾವುದು ಮಾಡೋಕ್ಕಾಗಿಲ್ಲ ಅಂದಮೇಲೆ ನಿಧಾನಕ್ಕೆ ಸಾಯಂಕಾಲ ಕುತ್ಕೊಂಡು ಮಾತಾಡ್ತಾರೆ, ಇನ್ನೇನು ಮಾಡೋಕ್ಕಾಗಲ್ಲ, ತಾಳಿ ಒಂದ್ ಇರ್ಲಿ ಮಾರ್ರ, ಸರ ಒಂದ್ ಇಡೀ ನೋಡೋಣ, ತಾಳಿ ನಾನೀಗ ಹೆಂಗಾರ ಕಟ್ಕಂತೀನಿ ಅಂತೇಳಿ ಕರಿಮಣಿ ಸುರ್ಕಂಡ ಏನೋ ಮಾಡಿ ಒಂದು ತಾರೀಖು ಕಟ್ಕಂತಾರೆ. ಅದು ಲಾಸ್ಟ್ ಸ್ಟೇಜ್ ಸಂಪತ್ತು, ಅದನ್ನು ತಗೊಂಡೋಗಿ ಬಂಗಾರ ಅಡ ಇಡೋದು. ಆ ಬಂಗಾರ ಅಡ ಇಡೋಕ್ ಹೋದ್ರೆ ಅದಕ್ಕೊಂದು 1% ಟ್ಯಾಕ್ಸ್ ರೀ, ಅದಕ್ಕೊಂದು 1% ಸ್ಟ್ಯಾಂಪ್ ಪೇಪರ್ ಆನ್ಲೈನ್ ಪರ್ಚೇಸ್ ಮಾಡಿ ತಗೊಂಬ ಅಂತ ಹೇಳ್ತಾರೆ. ನಿಮ್ ಹಿಡುವಳಿ ಸರ್ಟಿಫಿಕೇಟ್ ಕೇಳಕ್ ಹೋದ್ರೆ ಸ್ಟ್ಯಾಂಪ್ ಪೇಪರ್ ಇದೆ ಅಂತ ಕೇಳಿದೆ ನಾನು. ಗೊತ್ತಾ ನಿಮ್ಗಿದು? ಡೆತ್ ಸರ್ಟಿಫಿಕೇಟಿಗೆ ದುಡ್ಡು ಜಾಸ್ತಿ ಆಗಿದೆ.
ಡೆತ್ ಸತ್ತವನಿಗೆ ಸರ್ಟಿಫಿಕೇಟ್, ಹುಟ್ಟಿದ್ರೆ ಟ್ಯಾಕ್ಸ್, ಸತ್ರೆ ಟ್ಯಾಕ್ಸ್, ಅದಕ್ಕೂ ಜಾಸ್ತಿ ಆಗಿದೆ. ಯಾವುದಕ್ಕೆ ನೀವು ದುಡ್ಡನ್ನು ಕಡಿಮೆ ಮಾಡಿದ್ದೀರಿ ಹೇಳಿ? ಯಾವುದಕ್ಕೆ ಕಡಿಮೆ ಮಾಡಿದ್ದೀರಿ? ಮಾತಾಡಿದ್ರೆ ಹೇಳ್ತಾರೆ, ಪುಕ್ಷಟೆ ಮಾತಾಡಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇಲ್ಲ, ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಮನೆಗೆ 2000 ಕೊಟ್ಟಿಲ್ವಾ? 2000 ಕೊಟ್ಟಿದ್ದಕ್ಕಿಂತ ಹೆಚ್ಚಿಗೆ ನೀವು ಜನರ ಹತ್ರ ಹಿಂದ್ಗಡೆ ಬಾಗಿಲಿನಿಂದ ಕಿತ್ಕಂತ ಇದ್ದೀರಿ. ನಮಗೇನಾದ್ರು ಗೌರ್ಮೆಂಟ್ ಬಸ್ ಇದಾವ ಓಡಾಡಕ್ಕೆ? ಇಲ್ಲ ಅಲ್ಲ. ಯಾವುದೇ ರಾಜ್ಯದಲ್ಲಿ ಡೀಸೆಲ್ ರೇಟ್ ಜಾಸ್ತಿ ಆಗ್ಲಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಸಿದ್ದರಾಮಯ್ಯನವರು ಡೀಸೆಲ್ ಮೇಲೆ ಪೆಟ್ರೋಲ್ ಮೇಲೇನು ಮತ್ತೆ ಜಾಸ್ತಿ ಮಾಡಿದ್ರು. ಬಾಕಿ ಉಳಿದಿದ್ದು ಯಾವುದು? ಸ್ಮಾರ್ಟ್ ಮೀಟರ್. ಎಲ್ಲಾ ಕಡೆ ಮೀಟರ್ ಹಾಕಿದ್ರೆ ಮುಂಚೆ ಎಷ್ಟು ರೂಪಾಯಿ ಇತ್ತು? 980 ರೂಪಾಯಿ ಇತ್ತು. ಈಗ ಎಷ್ಟಾಗತ್ತೆ? ಏನು ಜಾಸ್ತಿ ಆಗಿಲ್ಲಮ್ಮ, ಅದ್ರ ಮುಂದೆ ಒಂದು ಸೊನ್ನೆ ಮಾತ್ರ ಹಾಕಿದೀವಿ. ಜೀವರಾಜ್ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅಂತ ಒಬ್ಬ ಭಾಷಣಕಾರ ಮಾತಾಡಿದ್ರು ಮಾತಾಡ್ದ. ಇಲ್ಲೊಬ್ಬ ಬಾಡಿಗೆ ಭಾಷಣಕಾರ ಇದ್ದಾನೆ, ಬಾಡಿಗೆ ಭಾಷಣಕಾರ. 980 ಇತ್ತು, ಮುಂದಕ್ಕೊಂದು ಸೊನ್ನೆ ಹಾಕೇನಿ ಅಂತ. ಒಂದ್ ಸೊನ್ನೆ ಹಾಕಿದ್ರೆ ಎಷ್ಟು? 9880 ರೂಪಾಯಿ ಆಯ್ತು ಅಷ್ಟೇ. ಒಂದ್ ಸೊನ್ನೆ ಹಾಕಿದ್ದಾರೆ ಅಷ್ಟೇ. ಯಾಕೆ ಬೇಕು ಅಂತ ಹೈಕೋರ್ಟ್ ಕೇಳಿದೆ. ನಿಮ್ಗೆ ಈ ಸ್ಮಾರ್ಟ್ ಮೀಟರ್ ಯಾಕೆ ಬೇಕು ಅಂತ ಹೈಕೋರ್ಟ್ ಕೇಳಿದ್ರೆ, ಇಲ್ಲ ಅದು ಬೇಕು ಅಂತ. ಪಕ್ಕದ ರಾಜ್ಯಗಳಲ್ಲೆಲ್ಲ ಅದೇ ಸ್ಮಾರ್ಟ್ ಮೀಟರ್ 1000ಕ್ಕೆ ಹಾಕ್ತಾರೆ. ಕರ್ನಾಟಕದಲ್ಲಿ ಮಾತ್ರ 11,000 ರೂಪಾಯಿಗಳನ್ನ ಸ್ಮಾರ್ಟ್ ಮೀಟರ್ ಕಟ್ಟಬೇಕಂತ ಹೇಳಿದಂತ ಸರ್ಕಾರ ಇದ್ರೆ ಅದು ಇವರ ಸರ್ಕಾರ, ಅದು ಇವರ ಸರ್ಕಾರ. ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಈ ಗ್ರಾಮ ಪಂಚಾಯಿತಿಯ ಒಳಗಡೆ ಕಡೆ ಪಕ್ಷ ಆ ಲೇಔಟ್ನವರಿಗೆ ಸಾಗುವಳಿ ಚೀಟಿಗಳನ್ನು ಇಶ್ಯೂ ಮಾಡಿ ಉಳಿದಿರುವ 11 ಎಕರೆ ಜಾಗ ಇಟ್ಟಿದ್ವಲ್ಲ, ಆ ಉಳಿದಿರೋ ಜಾಗದ ಫಾರ್ಮೇಶನ್ ಮಾಡಿ, ಮರ ಕಟ್ ಮಾಡಿ, ಲೇಔಟ್ ಮಾಡಿ, ಉಳಿದಿರುವಂತ ಈ ಊರಿನ ಜನರಿಗೆ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಮನೆ ಕೊಡುವಂತ ಜಾಗ ಕೊಡುವಂತ ಕಾರ್ಯಕ್ರಮವನ್ನು ಮೊದಲನೇದು ಮಾಡಿ ಅನ್ನೋದಕ್ಕಾಗೇನೆ ಈ ಹೋರಾಟವನ್ನ ಇಲ್ಲಿ ರೂಪಿಸಿದ್ದೇವೆ. ಅದೇ ಕಾರಣಕ್ಕಾಗಿ ಮಾಡಿದ್ದೇವೆ. ನಾನು ಶಾಸಕರಿಗೆ, ನೀವು ಈ ಕೆಲಸಗಳನ್ನ ಹಕ್ಕುಪತ್ರವನ್ನ ಕೊಡುವಂತ ಕೆಲಸ ಮಾಡದೇ ಇದ್ರೆ, ಆ ಉಳಿದಿರುವಂತ ಲೇಔಟ್ ಅನ್ನ ಕ್ಲಿಯರ್ ಮಾಡದೇ ಇದ್ರೆ, ನಾವು ಈ ಪ್ರತಿಭಟನೆಯನ್ನ ತಾಲೂಕ್ ಕಚೇರಿಯ ಎದುರುಗಡೆ ನಿಮ್ಮೆಲ್ಲ ಮಾಡ್ಬೇಕಾಗ್ತದೆ. ಎಲ್ಲಿವರೆಗೆ ಅಂದ್ರೆ ಸಾಗುವಳಿ ಚೀಟಿ ಕೊಡಲ್ವರೆಗೆ ಮಾಡಬೇಕಾದಂತ ಅನಿವಾರ್ಯತೆ ನಮಗೆ ಬರ್ತದೆ ಮತ್ತು ಅದನ್ನು ಮಾಡ್ತೇವೆ. ಮಾಡ್ಬೇಕಾಗಿದೆ ಅಲ್ಲ ಚಳವಳಿ. ಅದನ್ನ ನಾನು MLA ಆಗಿದ್ದಾಗ್ಲಿಗೂ ಈಗ್ಲಿಗೂ ಸಂವಿಧಾನವೂ ಬದಲಾಗ್ಲಿಲ್ಲ, ಕಾನೂನು ಬದಲಾಗ್ಲಿಲ್ಲ, ಯಾವುದೂ ಆಗ್ಲಿಲ್ಲ. ನಾನು 2766 ಜನರಿಗೆ ಸಾಗುವಳಿ ಚೀಟಿ 4 ಎಕರೆ 38 ಗುಂಟೆ ಕೊಟ್ಟೆ. ತಲಾ ಒಬ್ಬೊಬ್ಬರಿಗೆ 2 ಎಕರೆ ಕೊಟ್ಟೆ. ಇಲ್ಲಿರೋರು ಇರ್ಬೋದು, ಯಾರಾದರೂ ತಗೊಂಡವರು ಇದೀವ? ಯಾರಾದರೂ ನಾವು ಇದೀರಿ. ನಿನಗೆ ಪಾಣಿ ಆಯ್ತೋ ಇಲ್ಲೋ ಗೊತ್ತಿಲ್ಲ ನಂಗೆ.
ಯಾಕಂದ್ರೆ ನಾನು ಸಾಗುವಳಿ ಚೀಟಿ ಕೊಟ್ಟು ಹೋಗಿದ್ದೀನಿ. ಕೊಟ್ಟೋಗಿರೋ ಸಾಗುವಳಿ ಚೀಟಿಗೆ ಇನ್ನೂ ಪಾಣಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾವ ಕಾರಣದಿಂದ ಆ ಕುರ್ಚಿ ಮೇಲೆ ಕೂತಿದ್ದೀರಿ? ನೈತಿಕತೆ ಏನಿದೆ ನಿಮಗೆ?